ಅಮ್ಮ ಬೆಳಗಿಂದ ಬೀನ್ಸ್ ಕುಯ್ತೈತೆ, ಬೀನ್ಸ್ ಕುಯ್ಯೋದ್ಬಿಟ್ಟು ಇಲ್ಲಿ ಬಿಟ್ಟು ಮಟನ್ ಸಿಗುತ್ತೆ ಅಂತೇಳಿ ಬಂದಿದೆಯಲ್ಲ ಗಾಯನಣ್ಣ, ತಿರುಗಿ ಕಡೆ ಒಂಚೂರ.
ಎರಡು ಕೆಜಿ.
ನೆನ್ನೆ ಎಲ್ಲರನ್ನೂ ಹೋಗ್ಬಿಟ್ಟು ಕರಿ ಹಬ್ಬಕ್ಕೆ ಭೂತಕೋಲ ಕೊಡೋಕೆ ಅಂತ ಹೇಳಿ ಬಂದ್ಬಿಟ್ಟು ಎಣ್ಣೆ ಹಾಕೋಬಿಟ್ಟು ಬರೀ ಮೂರು ಜನ ಕರೆದ್ಬಿಟ್ಟು ಬಂದಿಯಲ್ಲ ನೀನು, ನೀನು ಏನು ಮಾಡಬೇಕು? ಈ ಭೂತ ಕೋಲ ಕೊಡ್ತಾ ಇರೋದಕ್ಕೆ ಅಡುಗೆ ಮಾಡ್ತಿರೋ ಪೇಪೆ ಅಂಕಲ್ಗೆ ಎಲ್ಲರೂ ಒಂದು thanks ಹೇಳಿ. ಅರ್ಧ ಗಂಟೆಯಿಂದ ಬಂದು ಕಾಯ್ತಾ ಇದ್ದೀರಿ, ಏನು ಹೇಳ್ತೀರಿ ನೀವು ಇದ್ರ ಬಗ್ಗೆ? ಇನ್ನೂ ಅಡುಗೆ ಆಗಿಲ್ಲ ಅಂತ.
ಅವನು ಅವನೊಂದು ಸ್ವಲ್ಪ ನೀಟಾಗಿ ಝೂಮ್ ಮಾಡು, ಸ್ವಲ್ಪ ಝೂಮ್ ಮಾಡು, ವಾಟ್ಸಪ್ಪಿಗೆ ಹಾಕೋಣ.
ಹಾಂ,
ಸತ್ತು ಹೋಗಿತ್ತು ಕಣ ಮೀನು ಬಾವಿಲಿ.
ಎಂಥದ್ದು? ಎಲ್ಲಿ
ಹೋಗುವಾಗ ಮತ್ತೆ ಆಗ ನೀರು ತೆಗ್ದು ಸುಣ್ಣ ಹಾಕಿರೆ.
ನೀವು ಕರೆಕ್ಟ್ ಟೈಮಿಗೆ ಬರೋದ್ಬಿಟ್ಟು ಯಾಕೆ ಅರ್ಧ ಗಂಟೆ ಬೇಗ ಬಂದಿರಿ ಊಟಕ್ಕೆ?
ಹಾಂ.
ಆಗ್ಲೇ ಸ್ವಲ್ಪ ಇತ್ತ.
ಈ ಭೂತ ಕೋಲದ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಭಾರಿ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಆಮೇಲೆ ಆಮೇಲೆ
ಒಂದೇ ಎಲ್ಲ ಚೆನ್ನಾಗಿ ನಡೆಯುತ್ತೆ.
ಅಷ್ಟೇನಾ? ಇದ್ರ ಬಗ್ಗೆ ಏನಾದ್ರು ಸ್ಟೋರಿ ಏನಾರು ಇದೆಯಾ?
ಸ್ಟೋರಿ ಅಂತ ಇದು ಹಿಂದಿಂದ ನಡ್ಕೊ ಬಂದಿದ್ದು.
ಹಾಂ,
ಇದ್ರ ಬಗ್ಗೆ ಇನ್ನೇನು ಹೇಳೋಂಥದ್ದು ಏನಿಲ್ಲ.
ಏನಿಲ್ವಾ? ಇಷ್ಟೇನಾ? ಹೇಳು
ಹೇಳು, ಈ ಕತೆ ಹೇಳಿಲ್ಲ ಇದೇನು? ಏ
ಹೇಳ, ನಾಚ್ಕೊಬೇಡ, ಬರೀಲಿ.
ಹೇಳಿದ್ದು ಫೋಟೋ ಅವ್ರಿಗೆ ಗೊತ್ತಾಗದ್ ಬೇಡ, ಎತ್ತಕ್ ಬರ್ಬೇಕು ಜನ ಅಂತ.
ಇಲ್ಲಿ ಕೊಡ ಇವನಿಗೆ ಬಾಯಿಗೆ.
ಇಲ್ಲಿ ಭೂತಕೋಲ ನಡೀತಾ ಇದೆಯಲ್ಲ.